ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ರೈತರ ಕೋವಿಗೆ ಅವಕಾಶ ಮಾಡಿಕೊಡಿ. ನೀವು ಹೇಗೂ ಕೊಲೆ ಮಾಡ್ತಾ ಇದ್ದೀರಿ ಅದನ್ನು, ಆನೆಗಳನ್ನು. ರೈತರಿಗೆ ಅವಕಾಶ ಮಾಡಿಕೊಡಿ. ನಾವು ಗುಂಡಿಟ್ಟು ಸಾಯಿಸ್ತೇವೆ ಅದನ್ನು. ಆ ಪರಿಸ್ಥಿತಿಯಲ್ಲಿ ಇವತ್ತು ರೈತರು ಇದ್ದಾರೆ. ನೀವು ಹೇಳಿದ ಕಾರಣಕ್ಕೋಸ್ಕರ ನಾವು ಅದನ್ನು ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ನಮ್ಮ ಪಶ್ಚಿಮ ಘಟ್ಟದ ಬದಿಯಲ್ಲಿರ್ತಕ್ಕಂಥ ಜನ ಇವತ್ತು ತತ್ತರಿಸಿ ಹೋಗಿದ್ದಾರೆ.
ಅಲ್ಲ ಹರೀಶ್ ಅವರೇ, ಹರೀಶ್ ಪೂಂಜಾ ಅವರೇ, ಉತ್ತರ ಮಂತ್ರಿಗಳೇ ಉತ್ತರ ಕೊಡಿ.
ರಾತ್ರಿ ಮಲಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಗ್ರಾಮೀಣ ಪ್ರದೇಶದ ಜನ ಇಲ್ಲ. ದಯವಿಟ್ಟು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕೆನ್ನುವಂಥದ್ದನ್ನು ನಾನು ಅರಣ್ಯ ಸಚಿವರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ
ಓಕೆ ಓಕೆ, ʼದಾದ ಪೊಕ್ಕಡೆʼ.
ಮಾನ್ಯ ಗೌರವಾನ್ವಿತ ಸದಸ್ಯರು, ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿದ್ದೀರಿ. ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿದ್ದು ವನ್ಯಜೀವಿಗಳಿಗೆ ಕೊಲ್ಲಿಕ್ಕೆ ಅವಕಾಶ ಕೊಡಿ ಅನ್ನುವಂಥ ಮಾತನ್ನು ಹೇಳ್ತೀರಿ. ಅತ್ಯಂತ ಇದು ದುರದೃಷ್ಟಕರವಾದಂತ, ಅತ್ಯಂತ ಇಲ್ಲ ದುರದೃಷ್ಟಕರವಾದಂತ ಒಂದು ಸಂಗತಿ.
ಮನುಷ್ಯರಿಗೆ ಬದುಕಲಿಕ್ಕೆ ಹಕ್ಕಿದೆಯಾ? ಪ್ರಾಣಿಗಳಿಗೂ ಅಷ್ಟೇ ಹಕ್ಕಿದೆ.
ಸರ್.
ಕೇಳಿ ಪೂರ್ತಿ, ನೀವು ಹೇಳಿದ್ದೆಲ್ಲ ಕೇಳಿದ್ದೀನಿ, ನಾನು ಹೇಳಿದ್ ಕೇಳಿ, ಕೂಡಿ ಕೂಡಿ, ನಾನು ಹೇಳ್ತೀನಿ ಆಮೇಲೆ ಮತ್ತೆ.
ಇವತ್ತು ಅಲ್ಲ ಸರ್, ನಾನು ಒಂದ್ ನಿಮಿಷ, ನಾನು ಹೇಳಿರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದ ಜನರ ಭಾವನೆ ಹೇಳಿರ್ತಕ್ಕಂಥದ್ದು, ಜನರ ಭಾವನೆ ಹೇಳ್ತಿರ್ತಕ್ಕಂಥದ್ದು.
ಹೌದಪ್ಪ.
ಭಾವನೆಗಳು ಕಾಲ ಕಾಲಕ್ಕೆ ಬದಲಾವಣೆ ನೀವು ಜನಪ್ರತಿನಿಧಿ ಇದ್ದೀರಿ, ನೀವೊಬ್ಬ ಜನಪ್ರತಿನಿಧಿಯಾಗಿ ಜನರ ಭಾವನೆಗಳಿದ್ದಂತಹ
ಭಾವನೆ ಇವತ್ತು ಇಲ್ಲಿರ್ತಕ್ಕಂಥ ಬಂಧುಗಳು ಕೇಳಿರ್ತಕ್ಕಂಥದ್ದು, ನಾವು ಮಾತಾಡ್ತಕ್ಕಂಥ ನಮ್ದಲ್ಲ, ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಟುಕೊಂಡು ಮಾತಾಡಿದ್ದು.
ಹರೀಶ್ ಅವರೇ,
ಸಂದರ್ಭದಲ್ಲಿ ಅವರಿಗೆ ಮನದಟ್ಟು ಮಾಡಿಕೊಳ್ಳುವಂತ ಕೆಲಸ ನೀವು ಮಾಡಬೇಕಾಗತ್ತೆ.
ಇವತ್ತು ಜನ ಗ್ರಾಮೀಣ ಪ್ರದೇಶದ ಜನರ ಭಾವನೆ ಬಗ್ಗೆ ಹೇಳಿದ್ದೀನಿ,
ಆಯ್ತು, ನೀವು ಪ್ರಶ್ನೆ ಚರ್ಚೆ ಯಾಕೆ ಮಾಡ್ತೀವಿ?
ಇಲ್ಲಿ ಕೂತು ಕಾಯ್ದೆ ಕಾನೂನುಗಳು
ಪ್ರಶ್ನೆ ಅಲ್ಲಿ
ಆ ಭಾವನೆ ಹೇಳ್ತಕ್ಕಂಥದ್ದು
ಮಾಡಿ ನಾವು
ಭಾವನೆ ಆಯ್ತು, ಭಾವನೆ
ಸೊಲ್ಯೂಷನ್
ಕಾಯ್ದೆ ಉಲ್ಲಂಘನೆ
ಹೇಳಿ.
ಹೇಳಿ.
ನೀವು ಇಮೋಷನಲ್ ಆಗಿ ಏನಾದ್ರು ಮಾತಾಡ ಅರ್ಥ ಆಗ್ತದ?
ಮಾಡ್ತೀವಿ, ಕಾನೂನು ಉಲ್ಲಂಘನೆ ಮಾಡ್ತೀವಿ, ಅದೆಲ್ಲ ಆಗೋದಿಲ್ಲ.
ಇದರಲ್ಲಿ ಆನೆ ಇವತ್ತಾದ್ರೆ ಮನೆಗೆ ಬಂದು ಗಲಾಟೆ ಮಾಡ್ತದೆ ಈಗ ಏನಾದ್ರು.
ಇವತ್ತು ನೀವು ಕೆಲವೊಂದು ಆರೋಪಗಳು ಮಾಡಿದ್ದೀರಿ. ಇವತ್ತು ನಾವೇನು ಆನೆಗಳ ಗ್ರಾಮಗಳಲ್ಲಿ ಜೀವ ಮತ್ತು ಬೆಳೆ ಹಾನಿ ಉಂಟು ಮಾಡ್ತಾ